ಚಿಕ್ಕತ್ತೆ ಚಿಕ್ಕತ್ತೆ, ಬಾವ ಬಾವ ಹೊರಗೆ ಬನ್ನಿ.
ಲೋ ಇದ್ಯಾಕ್ಲ ಪಾಪ ಇವಳು ಅವ್ರ ಮನೆ ಹತ್ರ ಹೋಗಿ ಚಿಕ್ಕತ್ತೆ ಚಿ- ದೊಡ್ಡತ್ತೆ ದೊಡ್ಡತ್ತೆ ಅಂತ ಕೂಗಕತ್ತಾಳ.
ಯವ್ವೋ, ನಾನು ಮೊದಲೇ ಹೇಳಿ ಇವ್ರ ಸಂಘ ಸೇರ್ಬೇಡ ಅಂತೇಳಿ. ಎದಕ್ಕೋಗಳ ನಂಗಂತೂ ಒಂದು ಅರ್ಥ ಆಗತ್ತಿಲ್ಲ, ಬರ್ಲಿ ಇರು.
ಏ ಏನೇ ಅಷ್ಟೊತ್ತಿಂದ ಅತ್ತೆ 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 ಅಂತ ಬಡ್ಕಂತಿದ್ಯಾ ಬಾವ ಅಂತೇಳಿ, ಅದೇನು ಬೊಗಳ?
ಅಯ್ಯೋ ಅತ್ತೆ, ಏನ್ ವಿಚಾರ ಅಂದ್ರ ಜಯಮ್ಮಕ್ಕನ ಪಾಪ ಪೊಲೀಸರು ಎಳ್ಕೊಂಡು ಹೋಗೋರೆ ಕಣತ್ತೆ.
ಏನ್ ಹಿಂಗ್ಯಾರ ಲಕ್ಷ್ಮಿ ಹೇಳ್ದಾರ ಪೊಲೀಸರು ಹೇಳ್ಕೊಂಡು ಹೋಗವ್ರೆ ಅಂತೇಳಿ ಬಂದು ಸುಳ್ಳು ಹೇಳಕತ್ತಿ ನನ್ನ ಹತ್ರ ನೀನು?
ಅಯ್ಯೋ ದೀಟಾಲು ಬಾವ, ಅಲ್ಲಿ ಈರಮ್ಮನ ಮನೆ ಹತ್ರ ಇದ್ವ ನಾವು. ಚಿನ್ನು ಕೊಲೆ ಆಗ್ಬಿಟ್ಟವನಂತೆ, ಚಿನ್ನುನ ಜಯಮ್ಮಕ್ಕ ಚುಚ್ಚಿ ಸಾಯಿಸ್ಬಿಟ್ಟವಳೆ ಅಂತೇಳಿ ಕಂಪ್ಲೇಂಟ್ ಆಗೈತಂತೆ, ಅದಕ್ಕೆ ಜಯಮ್ಮನಕ್ಕನ್ನ ಎಳ್ಕೊಂಡು ಹೋದ್ರು.
ಓಹೋ, ಅವನ ಜೊತೆ ಚಕ್ಕಂದ ಆಡ್ತಿದ್ಲು, ಅದಕ್ಕೆ ಕೇಳ್ಕೊಂಡು ಹೋಗೋರೆ. ಬೇಸಾಗೈತಿ ತಕ, ನನಗೆ ಅವಳು ಕತ್ಕೊಂಡು ಏನಾಗ್ಬೇಕಾಗಿಲ್ಲ. ಹೋದ್ರೈತಳ್ ತಗೋ, ಪೊಲೀಸ್ ಸ್ಟೇಷನ್ ತಾನೇ ಹೋಗಿರೋದು.
ನೀವೇನ್ ಬಾವ ಕಟ್ಕೊಂಡಿರೇ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗೋಳೆ ಅಂದ್ರೆ ಇಷ್ಟು ಖುಷಿ ಪಡ್ಕೊಂಡು ಈ ತರ ಮಾತಾಡ್ತೀರಾ? ಹಾ, ಯಾವತ್ತಾದ್ರೂ ಗಂಡಸುಗೆ ಆಟ ಅನ್ನೋದು ಇರಬಾರ್ದು, ಚಟ ಆಟ ಇರಬಾರ್ದು. ಏನೋ ಮಾಡ್ಬಾರ್ದು ತಪ್ಪು ಯಾವಾಗ್ಲೂ ಒಂದ್ಸಲ ಮಾಡೋಳೆ, ಹಂಗ ಅನ್ಕೊಂಡು ಅವಳನ್ನ ಕೊಲ್ಗಡಿಕೆ ಅಂತ ಪ್ರೂವ್ ಮಾಡ್ಬಿಡ್ತೀರಾ ನೀವು?
ಏ ಇದು ನಮ್ಮನೆ ವಿಚಾರ, ನೀನು ತಲೆ ಹಾಕಕ್ಕೆ ಹೋಗ್ಬೇಡ. ಸತ್ರ ಸಾಯ್ತಳ ಪೊಲೀಸ್ ಸ್ಟೇಷನಾಗೆ ಸಾಯ್ಲಿ, ನಾನೇನು ತಲೆ ಕೆಡ್ಸ್ಕೊಳಕಿಲ್ಲ. ಅವಳದು ತಪ್ಪಿಲ್ದೆ ಹೋದ್ರೆ ಬರ್ತಾಳ ಹೊರಗ, ತಪ್ಪಿದ್ರ ಮುಚ್ಕೊಂಡು ಹಾಸ್ಪಿಟ್ಲಾಗ ಇದ್ರಾಗ ಪೊಲೀಸ್ ಸ್ಟೇಷನಾಗ ಸಾಯ್ತಾಳ. ನಾನೇ ಅದಕ್ಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೋಬೇಕು?
ಅದೇ ನೀವು ದೊಡ್ಡವರಾಗಿತ್ಕೊಂಡು ಯೋಚನೆ ಮಾಡ್ಬೇಕು ಸ್ವಲ್ಪ. ಜಯಮ್ಮಕ್ಕ ಇದ್ದಾಗ ನಿಮ್ನ ಹೆಂಗ್ ನೋಡ್ಕೊಂಡಿದ್ಲು ಅಂತ ತಿಳ್ಕೊಳ್ಳಿ. ಈ ಮನೆನೇ ಅಡ್ಬಿಟ್ಕೊ ಹೋಗುಂತಿದ್ರು ನಿಮ್ಮ ಮನೆಯವರು, ಅವಾಗ ಬಿಡ್ಸ್ಕೊಟ್ಟಿದ್ದೆ ಜಯಮ್ಮಕ್ಕ. ಅವ್ರ ಕಾಲ್ ಬಿದ್ದು ಕೂಲಿಗೋಗಿ ಬಂದಿ ಮಾಡಿ ಎಲ್ಲ ಮಾಡಿದ್ದು ಜಯಮ್ಮಕ್ಕ. ಸುಮ್ನೆ ತರ ಅನ್ಯಾಯದ ಕೆಲಸ ಮಾತಾಡಬೇಡಿ ಅವಳ ಬಗ್ಗೆ.
ಓಹೋ, ಇವಳೊಬ್ಳು ಇದ್ಲು ನಂಗೆ ಹೇಳ್ಕೊಡಕ. ನೀನು ಹೇಳ್ಕೊಡೋವರೆಗೂ ನನಗೆ ನೀತಿ ಪಾಠ ಗೊತ್ತೇ ಇದ್ದಿಲ್ಲ ನೋಡು. ಎಷ್ಟು ಚಂದ ಹೇಳ್ಕೊಡ್ತೀನಿ ನೀತಿ ಪಾಠನ. ನನಗೂ ಗೊತ್ತಾಯ್ತು ಹೋಗೆ, ಅವಳು ದುಡ್ದಂಗ ನಾನು ನನ್ನ ಮಗನ ದುಡ್ದೀವಿ ಕಣ. ನೋಡ್ದೆಲ್ಲ ಪಾಪ ಇವಳಿಗೆ ಯಾಕಲ ನೀತಿ ಪಾಠ ಹೇಳ್ಕೊಡಕ್ ಹೋಯ್ತಾಳ ಅಂತ ಅವ್ರಗ? ಆ ನಮ್ಮನೆ ತೂತೆ ಅರ್ಧ ಮುಚ್ಚೈತಿ, ಹರ್ಕೊಂಡೈತಿ, ಬೇರೆ ಮನೆ ತೂತ್ ಮುಚ್ಚಕ್ ಹೋಯ್ತಾಳಲ್ಲ ಇವಳು ಹೆಂಗ? ಕರಿ ಮೊದ್ಲು ಇಲ್ಲ ಹುಡಿಯ.
ಏ ಲಕ್ಷ್ಮಿ, ಹಟ್ಟಿ ಒಳಗೆ ಬಂದಿಯಾ ಎಗ್ರಿಸೋದಿಲ್ಲ. ಓ ಒದ್ದ ತಕ್ಷಣ ಮನೆ ಒಳಗೆ ಹೋಗಿ ಬಿತ್ಕೊಂಬೇಕು, ಹಂಗ ಒದಿಯೋದು ನೋಡು. ಬೇಸ್ ಹೇಳಕತ್ತಾನೆ, ಬಾಯ್ ತಗ.
ಅಯ್ಯೋ ಸುಮ್ನಿರ್ರಿ, ನಾನೇನ್ ಬೇರೆ ಮಾತಾಡಕತ್ತಾನ? ಹಾ, ಯಾರೇ ಆದ್ರೂ ಅಷ್ಟೇ, ಯಾರು ಏನ್ ತಪ್ಪು ಮಾಡ್ದಂತೇನೆ ಯಾರು ಸಚಗೊಳಲ್ಲ. ಈಗ ಸ ಇವರು ರೆಡ್ಡಿ ಅಣ್ಣ, ಯಾರು ನೇಹ ಅನ್ನೋ ಹುಡುಗಿನ ಮದುವೆ ಆಗಕತ್ತಿಲ್ಲ. ಹ್ಮ್, ಅವ್ರ ಅತ್ತೆ ಮಗಳು ಅಂತೇಳಿ ಆವರಣ ಮಾಡಕತ್ತಿರೋ ತಪ್ಪಲ್ಲ.
ಅಯ್ಯೋ, ನಾನು ಯಾವ ತಪ್ಪು ಮಾಡಿಲ್ಲ ಕಣ. ನನ್ಗೆ ಅವಳು ಕಂಡ್ರೆ ಆಗಕ್ಕಿಲ್ಲ, ಅದಕ್ಕೆ ನಾನು ಇನ್ನೊಂದು ಮದುವೆ ಆಯ್ತಾನೆ. ನನ್ನ ಮಕ್ಳಿಗೆ ಯಾರು ತಾಯಿ ಆಗ್ತಿರ್ತಾರ? ನಮ್ಮ ಅವ್ಗೆ ಯಾರು ಇಟ್ಟು ಮಾಡಿಕ್ತಾರ? ನಾನು ಮಾಡಿಕ್ಲೇನಾ? ಹ್ಞೂ ಅಲ್ಲ ಹುಡಿ ಬೇಸ್ ಇದ್ದವಳು ನಾಟಕ ಮಾಡ್ಕೊಂಡು ಇನ್ನೊಬ್ಬನ ಜೊತೆ ಹೋದಾಗಲೇ ನನಗೂ ಅವಳಿಗೂ ಸಂಬಂಧ ಮುಗ್ದೋಯ್ತು. ನಾ ಇನ್ನೊಂದು ಮದುವೆ ಆಯ್ತೀನಿ, ಕರ್ಕೊಂಡು ಹೋಯ್ತಿರ್ಬೋದು ಅವಳನ್ನ. ಅವಳೇನು ಬೇಕಾಗಿಲ್ಲ ನಮ್ಮ ಮಟ್ಟಿಗ.
ಆಯ್ ಮಾವ.
ಆಯ್ ನೇಹ, ಬಾ, ಎದಕ್ಕಲ್ಲೇ ನಿಂತೀಯ?
ನಮ್ಮ ಅಣ್ಣನ ಮಗಳು ನೇಹ ಬಂದ್ಲು, ಎಷ್ಟು ಚಂದ ಅವಳು ನೋಡು ಜಯಮ್ಮನ್ಗಿಂತ. ಅದಕ್ಕೆ ಕಲ ಪಾಪ ಹೇಳಿದ್ದು ಇವಳೇ ಮದುವೆ ಬಿಡು ಅಂತೇಳಿ.
ಹ್ಞೂ ಕಣವ, ದಂತದ ಗೊಂಬಿದ್ದಂಗೆ ಅವಳೆ, ಎಷ್ಟು ಚಂದ ಅವಳು ನೋಡು. ಅಲ್ಲ ಕಣವ, ಆ ಹುಡುಗಿ ಯಾವ ಕಡೆಯಿಂದ ನೋಡಕ್ ದಂತದ ಗೊಂಬಿದ್ದಂಗೆ ಐತಿ. ಅಯ್ಯೋ ಭಗವಂತ, ಅದಕ್ಕೆ ಹೇಳೋದು ಕಣ್ಣಿಲ್ಲ ಅಂತೇಳಿ.
ನಮ್ಗೆ ಯಾಕ್ಲ ಬೇಕು ಪಾಪ, ಸುಮ್ಮನೆ ತಿರ್ಗತ್ತಾಗ ಆಮ್ಯಾಗ ನೋಡು ಆಡ್ಕೊಂಡಾಗೆ ಕತ್ತಾರ ಅಂತಾರ, ತಿರ್ಗತ್ತಾಗ.
ಗೊಂಬೆ ಅಂತೆ ಗೊಂಬೆ, ಗೊಂಬೆಗೂ ಬೆದ್ರು ಗೊಂಬೆಗೂ ವ್ಯತ್ಯಾಸ ಗೊತ್ತಿಲ್ಲ. ಅದೇ ನಿಲ್ಸಿರ್ತಾರಲ್ಲ ಬೆದ್ರು ಗೊಂಬೆ, ಮಡಕೆ ಹಾಕ್ಬಿಟ್ಟು ಮತ್ತು ಹತ್ತಿ ಹಾಕ್ಬಿಟ್ಟು ಒಳಗಡೆ ಇದನ್ನ ಹುಲ್ ತುರ್ಬಿಟ್ಟು ಶರ್ಟ್ ಹಾಕಿ ಕೆಳಗಡೆ ಪ್ಯಾಂಟ್ ಹಾಕಿ ಹಂಗೈತಿ ಇದು ಗೊಂಬೆ ಅಂತೆ ಗೊಂಬೆ.
ಏನಮ್ಮ ನೇಹ, ಯಾವ್ದ್ರಾಗ ಬಂದಿ ನೀನು?
ಅತ್ತೆ, ನಾ ಸ್ಟ್ಯಾಂಡರ್ಡ್ ಗೊತ್ತಿದ್ರು ಯಾಕೆ ಈ ತರ ಮಾತಾಡ್ತೀರಾ? ನಾನು ಫ್ಲೈಟ್ ಅಲ್ಲಿ ಬಂದೆ ಅತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬೈಕ್ ಸಕ್ಕರೆ ಯಾಕ ಫ್ಲೈಟಾ? ಹಂಗಂದ್ರೆ?
ಯವೋ ವಿಮಾನ, ವಿಮಾನಕವಾ, ವಿಮಾನನ ಫ್ಲೈಟ್ ಅಂತಾರ.
ಮಾವ, ನಂದು ನಿಂದು ಮದುವೆ ಅಂತೆ, ಅದಕ್ಕೆ ಅಮ್ಮ ಹೋಗು ಅಂತ ಕಳ್ಸಿದ್ರು ಅಮ್ಮನೂ ಅಪ್ಪನೂ.
ಹೌದು ನೇಹ, ನನ್ನ ಹೆಂಡ್ರು ನಂಗೆ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಜೊತೆ ಚಕ್ಕಂದ ಆಡಕತ್ತಿದ್ಲು. ಅದಕ್ಕೆ ಅವಳನ್ನ ಬಿಟ್ಬಿಟ್ಟು ನಿನ್ನನ್ನು ಮದುವೆ ಮಾಡ್ಕಮ್ಮ ಅಂತ ಅನ್ಕೊಂಡಿನಿ.
ಓ ಹೌದಾ ಮಾವ, ನಾನು ನಿನ್ನನ್ನು ತುಂಬಾನೇ ಚೆನ್ನಾಗಿ ನೋಡ್ಕೊಂತೀನಿ, ಟೆನ್ಷನ್ ಮಾಡ್ಕೊಂಬೇಡ. ನೀನು ಅಂದ್ರೆ ನನಗೆ ತುಂಬಾ ಇಷ್ಟ. ನೀನ್ ಫೋನಾಗ ನೋಡಿದಾಗಲೇ ತುಂಬಾ ಪ್ಯಾರ್ಗೆ ಆಗ್ಬಿಡ್ತು, ಅದಕ್ಕೆ ನಾನು ಅಲ್ಲಿಂದ ಇಲ್ಲಿವರೆಗೂ ಬಂದ್ಬಿಟ್ಟೆ ಮಾಮ.
ಜೀವದಾಣೆ ನೀನೇ ನನ್ನ ಬಂಗಾರ, ಜೀವದಾಣೆ ನೀನೇ ನನ್ನ ಬಂಗಾರ, ಮಾರ್ಲಾಮಿ ಜಾತ್ರೆ ಆಗ ನಮ್ ತೆತ್ತರ್ಬಾರ, ಒಳ್ಳಿ ನೋಡಿ ಒಳ್ಳಿ ನೋಡಿ ನಕ್ಕಾಳ ಪ್ರೀತಿ ಮಾಡಕ, ಒಳ್ಳಿ ಮಸ ಕೊಡ್ತಾಳ ಚಿಂತೆ ಇನ್ಯಾಕ.
ವಾವ್ ಮಾಮ, ನನ್ಗಂದ್ರೆ ಚೆನ್ನಾಗಿ ಇಷ್ಟ ಆಯ್ತು ಗೊತ್ತಾ ಈ ಸಾಂಗು, ಆದ್ರೆ ಅರ್ಥ ಆಗ್ಲಿಲ್ಲ ಒಂಚೂರು. ಅಯ್ಯೋ ಬಾವಾ, ನಿನ್ ಫ್ಯೂಚರ್ ನನ್ ಕಣ್ಮುಂದೆ ಬರಕತೈತಿ ಬಾವ. <laughs> ಜೀವದಾಣಿ ನೀನೇ ನನ್ನ ಬಂಗಾರ ಅಂದ್ರೆ ನಂಗೆ ಗೊತ್ತಿಲ್ಲ ಅಂತಳಲ್ಲ ಹೆಂಗ ಇವಳು. ಏ ಶ್ರೀಮಂತರ ಸುಪ್ಪತ್ಕೆಲ್ಲ ಬಿಟ್ಟು ಬಿಟ್ರು ಹಂಗ ಆಡಕತ್ತಾಳ. ನಮ್ ಜಯಮ್ಮನ ಅಷ್ಟಿಲ್ಲ ಬಿಡು. ನಮ್ ಜಯಮ್ಮ ಬಟ್ಟೆ ಬೇಯಿಸಾಕಂದ್ರು ಅಡ್ಗೆ ಕೆಲಸ ಎಲ್ಲ ಚಂದ ಮಾಡ್ತಿದ್ಲು. ಇವಳ ಕೈಲಿ ಮಾಡ್ಸು, ಬೆಳಗ್ಗೆ ಎದ್ದು ಕಸ ಗುಡ್ಸಿಸು, ಎಲ್ಲ ಕೆಲಸ ಮಾಡ್ಸು, ಹೆಂಗ್ ಮಾಡ್ತಾಳ ನೋಡಮ್ಮ. Who is this ಮಾಮ? ನನ್ನನ್ನ ಇನ್ಸಲ್ಟ್ ಮಾಡ್ತಾಳೆ. ಯಾರವಳು? ಏನ್ ನಿಮ್ಮಕ್ಕಿದೆ ನನ್ ಬಗ್ಗೆನೇ ಮಾತಾಡ್ತಾಳೆ?
ಅಯ್ಯೋ ಅಯ್ಯೋ, ನೀನು ಅದ್ರ ಬಗ್ಗೆ ತತ್ತ ತಲೆ ಕೆಡಿಸ್ಕೊಬಿಡ ಕಣಮ್ಮ. ಅವಳು ನನ್ನ ಇಲ್ಲ ಕಾಳಮ್ಮ, ಅವಳ ಸೊಸೆ ಲಕ್ಷ್ಮಿ ಅಂತೇಳಿ. ಅವಳಿಗೆ ಹಂಗೆ ಕುಪ್ಸ ಜಾಸ್ತಿ ಸ್ವಲ್ಪ. ನೀನು ಅರ್ಥ ಅಡ್ಜಸ್ಟ್ ಮಾಡ್ಕವ, ಏನು ಮಾಡ್ಕೊಳಕ್ಕಾಗಲ್ಲ. ಆ, ನಿಂತಿರ್ತಾಳ ಹಿಂಗೆ ರೋಡಾಗ. ನಡಿ ನಾವು ಮನೆಗೊಮ್ಮ.
ಹೇಳಿ ಮಾಮ, ನನ್ ಕೆಲಸ ಮಾಡಿಲ್ಲ ಅಂದ್ರೆ ಮನೆ ಕೆಲಸದವ್ರು ತಂದಿರ್ತೀನಿ ಅಂತೇಳಿ ಯಾವ ತರ ಇನ್ಸಲ್ಟ್ ಮಾಡ್ತಾರೆ ನೋಡಿ ಇವರು. ಏನ್ರು ಮಾಡಿಕ್ಕದ್ನೆ ಬೇಡ, ನಿನ್ಗೆ ಅಡ್ಗೆ ಕೆಲಸ ಮಾಡ್ಸಕಂತ ಕರ್ಸವ್ರ, ನಿನ್ನಪ್ಪ ಅಡ್ಗೆ ಮಾಡಕ ಪಾತ್ರೆ ತೊಳೆಯಕ ಮಕ್ಕಳು ನೋಡ್ಕೊಳಕ ಅಂತೇಳಿ ನೀನು ಅಡ್ಗೆ ಕೆಲಸ ತೋರಿಸ್ಕಂತೀಯ? ಅಯ್ಯೋ ಭಗವಂತ. Is this lady? ಏನಕ್ಕೆ ಈ ತರ ಮಾತಾಡ್ತೀಯ? ನನಗೂ ಕನ್ನಡ ಬರುತ್ತೆ, ನಾವು ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋದು. ನೀನ್ ಈ ತರ ನಂಗೆ ಇನ್ಸಲ್ಟ್ ಮಾಡಬೇಡ, ನಂಗೆ ಬೇಜಾರಾಗುತ್ತೆ ಗೊತ್ತಾ? ನಾನು ಯಾವ ಥರನಾದ್ರೂ ಇರ್ತೀನಿ, ನಾನು ಮಾಡ್ರನ್ ಡ್ರೆಸ್ಸೇ ಯೂಸ್ ಮಾಡೋದು, ನಾನು ಇಷ್ಟ ಬಂದ ಥರನೇ ಇರೋದು. ಏನ್ ಇವಾಗ ಏನ್ ಮಾಡ್ಕೊಂತೀಯ? ನಿಂಗೇನಾರು ಊರಿನ ನಮ್ಮ ಅಮ್ಮನ ನನ್ನ ಮದ್ವೆ ಆಗ್ತಿರೋದು? ಏ ಮಿಡ್ಲಿ, ಏ ಮೆಡ್ಡಿ, ನಾಲ್ಕಣ್ಣು ನೋಡು ಕರ್ನಾಟಕ ಹೆಂಗ್ ಹಾಕೊಂಬಂದಿ, ಒಳ್ಳೆ ಬಾಕ್ಸ್ ಹಂಗ. ನಾಲ್ಕಣ್ಣು ನಾಲ್ಕಣ್ಣು ಕಿತ್ತಾಕ್ಬಿಡ್ತೀನಿ. ನನ್ನೇನಾರು ಮಾತಾಡ್ಸ್ಕೊಂಡ್ ಬಂದಿ ಜಗಳಕ್ ಬಂದಿ ಅಂದ್ರ ಮುಚ್ಕೊಂಡು ಹೋಗ್ತಿರ್ಬೇಕು ಕುಳ್ಮಿನ್ರಿ. ನನ್ನ ಹತ್ರಕ್ಕೆ ಎದಕ್ ಮಾತಾಡಕ್ಕೆ ಬತ್ತೀಯಾ? ಹೋಗೆ. ವಾಟ್ ಕುಳ್ಮಿನ್ರಿ? ಏ ಏನ್ ಈ ತರ ಮಾತಾಡ್ತೀಯಾ? ಲ್ಯಾಂಗ್ವೇಜ್ ಎಲ್ಲ ಬ್ಯಾಡ್ ವರ್ಡ್ ಮಾತಾಡ್ಕೊಂಡು. ಇಲ್ಲ ಕಣ, ನಿನ್ಗೆ ಒಳ್ಳೆ ವರ್ಡ್ ಮಾತಾಡ್ತಾರ ನೋಡಕ ಕುಳ್ಮಿನ್ರಿ ನೀನು. ನನ್ ಗಂಡನ ಮತ್ತೆ ಹೇಳಕೈತಿಲ್ಲ, ನಾನು ಹೇಳಕತ್ತಾನೆ ಅಷ್ಟೇ ವ್ಯತ್ಯಾಸ ಐತಿ. ನಿನ್ ಗಂಡನ ನಿಮ್ಮ ಮತ್ತೆ ಹೇಳಕೈತಿಲ್ಲ. ಮದುವೆ ಮಾಡ್ಕೊಳ್ಳಿರು, ನಿನ್ನ ಬೊಗ್ಗುಸ್ತಾರ ಹೆಂಗ್ ಬೊಗ್ಗುಸ್ತಾರ ನೋಡುವೆ. What is this ಮಾಮ? ಯಾವ ತರ ಮಾತಾಡ್ತಿದ್ದಾಳೆ ನೋಡು, ಒಳ್ಳೆ ಬ್ಯಾಡ್ ಬ್ಯಾಡ್ ವರ್ಡು. ನೀನ್ ನನಗೆ ಅಷ್ಟೊಂದು ಹಿಂಸೆ ಕೊಡ್ತೀಯ ಮಾಮ ನೀನು?
ಅಯ್ಯೋ ಇಲ್ಲ ಕಣೆ ಬಂಗಾರ, ನಾನು ಯಾರಿಗೆ ಹಿಂಸೆ ಕೊಡ್ಲಿ? ನೀನ್ ಇಷ್ಟು ಚಂದುಳ್ಳಿ ಚಲುವೆ, ನಾನು ನಿನ್ಗೆ ಹಿಂಸೆ ಕೊಡ್ತೀನ? ಬಾ ಓಮ, ನಡಿ ಒಳಕೊಮ್ಮ.
ಮತ್ತೆ ನೀವು ಹೇಳಿ ಅತ್ತೆ, ನಾನು ನಿಮ್ಗೆ ಇಷ್ಟನಾ ಇಲ್ವಾ ಅಂತೇಳಿ. ಇವರು ಒಳ್ಳೆ ಒಂಥರ ಹುಚ್ಚುಚ್ಚು ತರ ಮಾತಾಡ್ತಾರೆ, ಮೆಂಟಲ್ ತರ. ಏ ಕೊಳ್ಮಿನ್ರಿ, ಮೆಂಟಲ್ ಗಂಟೆಲ್ ಅಂದಿ ನೋಡು, ನೀವು ಒದ್ರ ನಿಮ್ಮ ಮತ್ತೆ ಮನೆ ಬಾಗಿಲೊಳಕ್ಕೆ ಹೋಗಿ ಬಿತ್ಕೊಂಡ್ಬಿಡ್ಬೇಕು ಮನೆ ಒಳಕ್ಕಿಯ. ಏನ್ ಮಾತಾಡೋದು ಮೆಂಟಲ್ ಅಂತ ಮೆಂಟಲ್ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು? ಹೇಯ್, ನಿನ್ನೊಂದ್ ಕೈ ನೋಡ್ಕೊಂತೀನಿ ಕಣೆ. ಓ ಸಾಸರ ಹೇಳ್ತೀಯ, ತಕ ನನ್ನ ಎರಡು ಕೈನು ನೋಡು ಹಂಗಾದ್ರೆ.
ಯವ್ವ, ಇವರು ಬುದ್ಧಿ ಕಲ್ಸಕ ನಮ್ಮ ಲಕ್ಷ್ಮಿನೇ ಸರಿ ನೋಡು, ಎಷ್ಟು ಚಂದ ಮಾತಾಡ್ತಾಳ. ಮಾತಾಳೆ ಮರಲ್ ಕಟ್ ಮನೆ ಕಟ್ಬಿಡ್ತಾಳ ನೋಡು ನಮ್ಮ ಲಕ್ಷ್ಮಿ. ಅವಳು ಒಬ್ಳು ಇರತ್ಕ ನಮ್ಮ ಊರಾಗ ಯಾರು ಈ ಬಾಲ ಬಿಚ್ಚೋಲ್ರು ಒಂಚೂರು.
ಹ್ಞೂ ಕಣ್ಲ ಪಾಪ, ಇವರು ನೀನು ಹೋಗ್ಬಿಟ್ಟಿದಾಗ ಹೆಂಗೆ ಮಾತಾಡಿದ್ರು ಗೊತ್ತಾ? ಅಯ್ಯೋ ನಿನ್ನ ಗಂಡ ಹಂಗೋಗನ ಹಿಂಗೋಗನ, ಅವಳ ಜೊತೆ ಹೋಗೋಣ ಇವಳ ಜೊತೆ ಹೋಗೋಣ, ನಿನ್ನ ಗಂಡ ಅಂತೇವ್ ನಿಂತವನು ಅಂತೇಳಿ ಕ್ರಿಕೆಟ್ ಮತ್ತೆ ಮಾತಾಡಿದ್ರು. ನಿಮ್ಮ ನೆಂಟರು ಒಂದಕ್ಕೂ ಹೋಗ್ಲಿಲ್ಲ, ಬರೀ ಬಂದ್ ಬಂದಂಗ ಹೋಗ್ದಾಳ. ಅವಾಗ ಮುಚ್ಕೊಂಡಾಗಿದ್ದೀವ್ರೆಲ್ಲ, ಇಲ್ಲ ಅಂದಿದ್ರೆ ಇನ್ನ ಮಾತಾಡೋರು. ಅಯ್ಯೋ ನೇಹ, ಏನು ಅವ್ರ ಜೊತೆ ಜಗಳ ಮಾಡ್ಕೊಂಡು ನಿಂತೀಯ ಬಾ.
ನೋಡಿ ಅತ್ತೆ, ನನ್ನ ಯಾವ ತರ ಇನ್ಸಲ್ಟ್ ಮಾಡ್ತಾಳೆ. ನಾನು ಏನ್ ಕಮ್ಮಿ ಆಗಿದ್ದೀನಿ ಹೇಳಿ? ನಾನು ಚೆನ್ನಾಗಿಲ್ಲ. ಹ್ಞೂ ಚೆನ್ನಾಗಿದ್ದಿ ಚೆನ್ನಾಗಿದ್ದಿ. ಬೆದ್ರಗೊಂಬೆಗ ಒಳ್ಳೆ ಬಟ್ಟೆ ಹಾಕ್ತಂಗ ಐತಿ. ಅದೇ ನಮ್ ಕಡೆ ಇಡ್ತಿರ್ತಾರಲ್ಲ ಮಡಕೆ ದಬಾಕಿ, ಹುಳ ಪಳ ಬರ್ತಾವ ಅಂತೇಳಿ, ಏನಾರು ಪಕ್ಷಿ ಬರ್ತಾವ ಅಂತೇಳಿ ಬೆದ್ರಗೊಂಬೆಗಳು ಹಂಗಿದ್ಯಾ? ನಾನೇ ಬೇಸ್ ಹೇಳಕತ್ತಾನೆ ಕೇಳಿಸ್ಕ.
ಬೇಬಿ, ನಿನ್ನ ನನ್ನ ಮದುವೆ ಆಯ್ತಿದೆ ಅಂತೇಳಿ ಅವಳು ಒಟ್ಟುರಿ ಐತಿ, ಬಾ, ಎದಕ್ ತಲೆ ಕೆಡ್ಸ್ಕೊಂತಿ, ನಾನೇನೋ ನೋಡ್ಕೊಳ್ಳೋದು ಬಾ.
ಹೌದು ಕಣಮ್ಮ, ಈ ಊರಾಗ ಮಂದಿ ಬೇಸಿಲ್ಲ, ಬಟ್ಟರ್ ಕಂಡ ಹಾಳಾಯ್ತಾರ. ನಡಿ ನಡಿ ಬಾ, ಕರ್ಕೊಂಡು ಹೋಯ್ತೀನಿ ನಾನು ನಿನ್ನ.
ನಂಗೆ ತುಂಬಾನೇ ಇನ್ಸಲ್ಟ್ ಆಯ್ತು ಅಂತೆ. ಯಾವ ತರ ಮೋಸ ಮಾತಾಡ್ತಾರೆ ನೋಡಿ ನನ್ಗೆ. ಕುಳ್ಮಿನ್ರಿ ಅಂತಾಳೆ, ಯಾವ ತರ ಹೊರಡಿದು. ಅಯ್ಯೋ, ನಾನು ಈ ತರ ಕೇಳೇ ಇಲ್ಲಪ್ಪ. ಕುಳ್ಮಿನ್ರಿ ಅಂದ್ರೆ ನಾಟಕ ಮಾಡೋಳು, ಕುಳ್ಳಿ ನಾಟಕ ಮಾಡೋಳು ಅಂತೇಳಿ ಅದನ್ನ ಕುಳ್ಮಿನ್ರಿ ಅಂತೀವಿ. ಮಿಂಡ್ರು ಗುಡ್ತಾಟ ಆಡ್ತಾರಲ್ಲ ಅಂತಾರ, ಅದ್ ನಿನಗೆ ಬೇಸೈತಿ. ಹಾ, ಮದ್ವೆ ಆಗಿರೋನ್ನ ಎರಡ್ ಮೂರ್ ಮಕ್ಳು ತಂದೆನ ಬಂದು ಮದ್ವೆ ಆಗ್ತೀನಿ ಅಂತ ಬಂದಿಲ್ಲ, ನಾಚಿಕೆದೊಳಿತ್ತು ನಿನ್ ಜನ್ಮಕ್ಕ. ಏನಪ್ಪ ಏನ್ರು ಸತಗೊಳೆ ಬಿಡಪ್ಪ, ಕಟ್ಕೊಳ್ಳಿ ಏನಕ್ಕ. ಹಾ, ನಿನ್ಗೇನ ಬಂದಿರೋದು?
ಏ ಕಾಳಮ್ಮ, ಏ ರೆಡ್ಡಿ ರೆಡ್ಡಿ ಅನ್ನೋದೇ ಬರ್ತಾ ನೋಡು. ಏ ಚೂರಿ, ಕರ್ಕೊಂಡು ಹೋಗು ಸುಮ್ಕ ನಿನ್ನ ನೆಂಟ್ರನ್ನ, ಇಲ್ಲ ಅಂದ್ರೆ ನೋಡು ಬೇಸಿರಕ್ಕಿಲ್ಲ, ದೊಡ್ಡ ದೊಡ್ಡ ಜಗಳನೇ ಆಗೋಗ್ತಾವ. ಏ ಲಕ್ಷ್ಮಿ, ಹಟ್ಟಿ ಒಳಕ್ ಬಾ, ನಮ್ಗೆ ಯಾಕೆ ಬೇರೆಯವ್ರ ಮನೆ ಉಸಾಬ್ರಿ, ನೀನ್ ಎದಕ್ ಮಾಡಕ್ ಹೋಯ್ತಿ ಬೇರೆಯವ್ರ ಮನೆದ? ಕಡ್ದ ಬಾ ಪಟ್ಟ.
ಏ ನನ್ ಮ್ಯಾಗ ನಿನ್ ನಂಬಿಕೆ ಐತಿ, ನನ್ ನಂಬಿಕೆ ನಿನ್ ನಂಬಿಕೆ ನಾನು ಯಾವತ್ತೂ ಕೆಳಕ್ ಮಾಡಕ್ಕಿಲ್ಲ. ಆದ್ರ ಇವ್ರು ಅಂತವ್ರ ನಾನು ಸುಮ್ನೆ ಬಿಡಕ್ಕಿಲ್ಲ ಕಣರಿ. ಎದಕ್ರಿ? ಹಾ, ಜಯಮ್ಮ ಏನ್ ಮಾಡಾಳ? ಹ್ಮ್, ಪೊಲೀಸರು ಬಂದು ಎಳ್ಕೊಂಡ್ ಹೋಗೋಣ ಅಂತ ಹೇಳಕತ್ತಾನೆ. ಏನ್ರು ಅಂತ ಖುಷಿ ಇರೋನು ಕರ್ಕೊಂಡ್ ಬರುವ. ಅದ ಅವಳ ಬಂದವಳ ಕುಳ್ಮಿನ್ರಿ ಅಂತ ಹೇಳಿ ಅವಳ ಹತ್ರಕ್ಕೆ ಹೋದ್ರ? ಹಾ, ಪಾಪ ಆಯಮ್ಮ ಏನ್ ಮಾಡಿದ್ಲ ಹೇಳು? ನಿಜಾಲು ಹೇಳ್ರಿ, ನೀನೇನಾರು ದಿಟಾಲು ಹೇಳ್ಬಿಡು, ಒಪ್ಕೊಂಬಿಡು. ಅಕಸ್ಮಾತ್ ಏನಾರು ಜಯಮ್ಮ ಇದ್ದಿಲ್ಲ ಅಂದಿದ್ರ ಈ ಮನೆ ಉಳ್ಕೊಂತಿತ್ತ? ರೆಡ್ಡಿ ಅಣ್ಣ ಎಷ್ಟು ಕುಡಿತಿದ್ದ ಬಾಬಾ? ಹಾ, ಕುಡ್ಕೊಂಡ್ ಕುಡ್ಕೊಂಡ್ ಕುಡ್ಕೊಂಡು ಅವಳನ್ನೇನಾರು ನೆಟಂಗ್ ಮಡಿಕೊಂಡಿದ್ನಾ? ಹಾ, ಅವಳು ಕೆಲಸ ಪಲ್ಸ ಎಲ್ಲ ಮಾಡಿ ಕೂಲಿ ಮಾಡಿ ಎಲ್ಲ ಕಡೆಯಿಂದ ಸಂಪಾದನೆ ತಂದು ಅವನು ಕೊಟ್ಟು, ಹಾ, ಇಷ್ಟು ಮಾಡಿದ್ರು ವೈ ವಯ್ಯ ಇವಳನ್ನ ಇದು ಜಯಮ್ಮನ ಹಿಂಗ ಆಡ್ತಾನಲ್ಲ, ಹೆಂಗಿರ್ಬೇಕು ಹೇಳು ಇವನ್ಗೂ ಸೊಕ್ಕು. ಹೇಯ್, ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡ ಕಣೆ ನೀನು, ನಮ್ಮ ಅಮ್ಮನ ಬಗ್ಗೆ ಮಾತಾಡಬೇಡ. ನಮ್ಮ ಅಮ್ಮನ ತರ ಬುದ್ಧಿ ನಿನ್ಗಿಲ್ಲ. ನಮ್ಮ ಅಮ್ಮನ ಎಷ್ಟು ಒಳ್ಳೆಯವರು ಗೊತ್ತಾ ನಿನ್ಗೆ? ನಮ್ಮಮ್ಮ ತುಂಬಾ ಒಳ್ಳೆಯವರು ಕಣೆ. ನಮ್ಮ ಅಮ್ಮನೇನೆ ಮಾತಾಡ್ತೀಯಾ? ಕುಡಿತಿದ್ರು ಬಿಡ್ತಿದ್ರು ಅಂತೇಳಿ ಇವಾಗ ಬಿಟ್ಟು ಚೆನ್ನಾಗಿಲ್ವೇನೆ? ಗಂಡ ಅಂದ್ಮೇಲೆ ಕುಡಿತಾನೆ ಹಂಗನ್ಕೊಂಡು ಇನ್ನೊಬ್ಬನ ಮದುವೆ ಮಾಡ್ಕೊಂಡ್ಬಿಟ್ರೆ, ಇನ್ನೊಬ್ಬನ ಜೊತೆ ಸಂಸಾರ ಇಟ್ಕೊಂಡ್ರೆ ಹೇಗೆ ನಡೆಯುತ್ತೆ? ನೀನೇ ಅವನ ಜೊತೆ ಓಡೈತಿ ಅನ್ನೋದು ಆಗ್ಲೇ ದಿಗ್ಲೂಟೈತ್ ನನ್ಗ. ಎಂತ ಬಟ್ಟೆ ಹಾಕೊಂಡು ಬಂದೀಯ ಅಂದ್ರ ಏಳ್ ಮಿಂಟ್ರಿ ಆಟನೇ ಆಡ್ಕೊ ಬಂದಿರ್ತೀಯ, ನಮಗ್ ಗೊತ್ತೈತಿ.
ಏ ಲಕ್ಷ್ಮಿ, ಭಾಳ ಮಾತಾಡಕಿತ್ತಿ ನೋಡು, ಸೊಸೆ ಏನಾದ್ರು ಕಾಣಕ್ಕಿಲ್ಲ, ಎತ್ತಿ ಒದ್ದೆ ಬಿಡ್ತೀನಿ ನಾನು, ಸುಮ್ಮನೆ ಕ್ಯಾಣ ಹತ್ತಿಸ್ಬಿಡ ನಂಗ.
ಇರೋ ಸೊಸೆನೇ ನೋಡ್ಕೊಳಕ್ಕಾಗದೆ ಹೊರಗಾಕಿ, ಹಾ, ಅವಳು ಪೊಲೀಸ್ ಸ್ಟೇಷನ್ಗೆ ಏನೋ ತಪ್ಪು ಮಾಡ್ದೆ ಇದ್ರು ಹೋಗಿ ಕುಂತಾಳ, ಮಂದಿ ಇದು ಸಹಾಯ ಮಾಡ್ಕೊಂಡು ಯಾರೋ ಮಾಡ್ರ ತಪ್ಪ ಹುಡುಗಿ ಕುಂತೈತ್ ಹೋಗಿ. ನಿಂಗೆ ಒಂದಲ್ಲ ಒಂದಿನ ಪಶ್ಚಾತ್ತಾಪ ಆಗುತ್ತೆ ಕಣ್ ಬಾವ. ನಾನೇ ಬೇಸಳಕತ್ತಾನೆ ಕೇಳು. ಕೈಯಲ್ಲಿರೋ ಅನ್ನನ ಬಿಟ್ಬಿಟ್ಟು ಬಿರಿಯಾನಿಗೆ ಹೋದ್ರ ಬಿರಿಯಾನಿ ನಾಯಿದಾಗಿರುತ್ತಂತ, ಅದಕ್ಕ ಕೈಯಲ್ಲಿರೋ ಅನ್ನನೇ ತಿನ್ಕೊಬೇಕಂತೆ ಮೊದ್ಲು.
ನೇಹ, ಜಟ್ನ ನಡಿ ಮನೆ ಒಳಕ್ಕ ನಿಮ್ಮ ಮಾವನ ಜೊತೆ. ನಾನು ಇವಳನ್ನ ವಿಚಾರಿಸ್ಕೊಂತೀನಿ. ಎದು ಕಲ್ತಿ ಬಂದ ತಕ್ಷಣನೇ ನಮ್ಮ ಅಣ್ಣ ಏನು ಅನ್ಕೊಂತಾನ, ಅಯ್ಯೋ ನೋಡು ನನ್ನ ಮಗಳನ್ನ ಕರ್ಸ್ಬಿಟ್ಟು ಹೆಂಗ್ ಮಾಡ್ದೆ ತಂಗಿ ಅಂತ ಬೈತಾನ, ನಡಿ.
ಯಾಕೆ ನೇ ಹೇಳ್ತೀಯ? ಬಾ, ನಾನು ಇಲ್ವಾ ಚೆನ್ನಾಗಿ ನೋಡ್ಕೊಂತೀನಿ ಬಾ. ಯಾವ ನಾಯಿ ಬುಗಳು ಬಗ್ಲುದು ಅಂದ್ಬಿಟ್ಟು ನೀ ಯಾಕೆ ತಲೆ ಕೆಡ್ಸ್ಕೊಂತಿ ಬಾ. ನಾನು ಬಂಗಾರ ನೀನು ಬವ್ವ.
ಆವ್ ಮಾಮ, ಎಷ್ಟು ಚೆನ್ನಾಗ್ತೀರಿ ನೋಡಿ. ನಂಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ, ಚೆನ್ನಾಗಿ ಮಾತಾಡಿಸ್ತೀರಾ. ನಿನ್ ತರ ಹುಡ್ಗನೇ ನಂಗೆ ಬೇಕಾಗಿತ್ತು, ಅದಕ್ಕೆ ನಿನ್ನೆ ಹುಡಿಕೊಂಡು ಬಂದೆ ಗೊತ್ತಾ ನಾನು. I love you so much ಮಮ್ಮ.
I love you two ಗೊಂಬೆ. ಬಾ ಮನೆ ಒಳಗೆ ಬಾ, ನಮ್ಮಿಬ್ರು ಮಕ್ಳು ಮತ್ತು ಆ ಮಗನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಂಗೆ.
ಓ ಮಾವ, ನನ್ನ ಜೊತೆ ಫೋನಲ್ಲಿ ಮಾತಾಡಿ ಮಾತಾಡಿ ಇಂಟ್ರಡ್ಯೂಸ್ ಅನ್ನೋದು ಕಲ್ತ್ಬಿಟ್ಟಿದ್ಯಲ್ಲ, ಸರಿ ಬಾ.
ಹೌದು ಕಣೆ, ನಂಗೆ ಇಂಗ್ಲೀಷ್ ಹೇಳ್ಕೊಟ್ಟಿದ್ದೀನಿ, ಚಂದ ಮಾತಾಡ್ತಿ ಗೊತ್ತಾ, ಗೊಂಬೆ ಗೊಂಬೆ ನೀನು.
ಏ ಲಕ್ಷ್ಮಿ, ನಮ್ಮ ಮನೆ ವಿಚಾರಕ್ಕೆ ತಲೆ ಹಾಕ್ತಾರದ ಒಳ್ಳೇದು. ನೀನು ಭಾಳ ನಿಗ್ರಾಡಕತ್ತಿದ್ವಿ, ಬಾಲ ಕಟ್ ಮಾಡ್ಬಿಡ್ತೀನಿ. ನಮ್ಮ ಮನೆ ವಿಚಾರಕ್ಕೆ ಹಾಕ್ಬಾರ್ದು ಅಂದ್ರೆ ಹಾಕ್ಬಾರ್ದು. ಜಯಮ್ಮನ್ ಬಿಡ್ಸ್ಕೋಬೇಕಂದ್ರೆ ನಿಂಗೆ ಇಟ್ಟಿದ್ರ ಬಿಡ್ಸ್ಕೋಗು, ನಾನು ಎದಕ್ಕೆ ಬಿಡ್ಸ್ಕೊಳ್ಳಿ? ಅವಳು ತಪ್ಪು ಮಾಡಿರ್ಲಿ ಮಾಡಿದ್ರೆ ಹೋಗ್ಲಿ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡ್ಸಲ್ಲ ಅವಳನ್ನ.
ಅತ್ತೆ ಬೇಸ್ ಹೇಳಕತ್ತಾನೆ ಕೇಳಿ, ಜಯಮ್ಮನೆ ನಿಂಗೆ ಮುಂದಕ್ಕಾಗೋದು, ಇನ್ಯಾರು ಆಗಕ್ಕಿಲ್ಲ. ಬೇಕಾದ್ರೆ ನನ್ನ ಖರ್ಚು ನನ್ನ ರೊಕ್ಕನೇ ಖರ್ಚಾಗಲಿ, ನಾ ಬಿಡ್ಸ್ಕೊಂಬರೋದು ನನಗೆ ಗೊತ್ತೈತಿ, ನಮ್ಮ ಮನೆಯಾಗೆ ಇಟ್ಕೊಂತೀನಿ. ನೀನು ನಿನ್ ಸೊಸೆನ್ ತಕೊಂಬಂದಿಯಲ್ಲ ಕುಳ್ಮಿನ್ರಿನ, ಅವಳ ಜೊತೆ ಬದುಕ್ ಬಾಳ್ ತೋರ್ಸು ನಿನ್ಗೈತಿ.
ಅಯ್ಯೋ ಅದ್ರಲ್ಲೇನಿದೆ, ಬದುಕು ತೋರಿಸ್ತೀನಿ ನೋಡ್ತೀರಿ ಹಂಗೇನೆ. ನಿನ್ ಮಗ ನಿಂಗೆ ಅಂತ ತಗೊಂಡಲ್ಲ ಅಂತದೇ ಒಂದು ಸ್ಕೂಟಿ ತಂದು ನಿಲ್ಲಿಸ್ತೀನಿ ಮನೆ ಹತ್ರ, ನೋಡ್ತೀರಿ.
ಅಯ್ಯೋ ನಿಲ್ಸ್ಕೊಳ್ತಾಯಿ, ಯಾರು ಬೇಡ ಅಂದ್ರು ನಿಲ್ಸ್ಕೊಂಡ್ ಮಡಿಕ, ನಾನೇನ್ ಬೇಡ ಅಂತಂದಿಲ್ಲ ಕಣ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.